ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಕರ್ನಾಟಕ ರಕ್ಷಣಾ ವೇದಿಕೆ ನೂತನ ಗ್ರಾಮ ಘಟಕ ಉದ್ಘಾಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಚಿಲ್ಮೂರು ಗ್ರಾಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಬಣ್ಣದ ವತಿಯಿಂದ ಗ್ರಾಮ ಘಟಕ ಸ್ಥಾಪನೆ ಮಾಡಲಾಯಿತು. ಚಿಲ್ಮೂರು ಗ್ರಾಮದಲ್ಲಿ ಭುವನೇಶ್ವರಿ ದೇವಿ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸುವ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆ ನೂತನ ಗ್ರಾಮ ಘಟಕ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ವಿಜಯಕುಮಾರ್ ರಾಠೋಡ್, ಗೌರವಾಧ್ಯಕ್ಷ ಜಾಹೂರ್ ಹಾಜಿ, ಮಹಿಳಾ ಅಧ್ಯಕ್ಷ ರೂಪಾ ಅರಮಣಿ, ಗ್ರಾಮೀಣ ಅಧ್ಯಕ್ಷ ಹನುಮಂತ ಕುಲಗೋಡ್, ಕಾರ್ಮಿಕ ಘಟಕ ಅಧ್ಯಕ್ಷ ಗಣೇಶ್ ದೊಡ್ಮನಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಆನಂದ್ ಜಾಧವ್, ಯುವ ಘಟಕ ಅಧ್ಯಕ್ಷ ಕೃಷ್ಣ ರಾಠೋಡ್, ತಾಲೂಕು ಸಂಘಟನಾ ಕಾರ್ಯದರ್ಶಿ ಸಾಗರ್ ಮುನವಳ್ಳಿ, ಮಹಾಂತೇಶ್ ಪಾಚಾಪುರ ಹಾಗೂ ಗ್ರಾಮ ಘಟಕ ಅಧ್ಯಕ್ಷ ಮಂಜು ರೊಟ್ಟಿ, ಉಪಾಧ್ಯಕ್ಷ ಸುರೇಶ್ ವಡೇಕ್ನವರ್, ಕಾರ್ಯದರ್ಶಿ ಯಲ್ಲಪ್ಪ ಚಿಲ್ಕಂಜಿ, ಖಜಾಂಚಿ ಯಲ್ಲಪ್ಪ ದಳವಾಯಿ, ಸರ್ವ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು ಮತ್ತು ಚಿಲ್ಮೂರು ಗ್ರಾಮದ ಯುವ ಮಿತ್ರರು, ಹಿರಿಯರು ಹಾಗೂ ಸರ್ವ ಕಾರ್ಯಕರ್ತರೆಲ್ಲರೂ ಉಪಸ್ಥಿತರಿದ್ದರು.
ಬಹಳಷ್ಟು ವಿಜೃಂಭಣೆಯಿಂದ ನಮ್ಮೆಲ್ಲರನ್ನು ಕರೆಸ್ಕೊಂಡು ಈ ಸಂಘಟನೆಯ ಒಂದು ಉದ್ಘಾಟನೆ ಮಾಡಿರಿ. ಬಟ್ ಈ ಸಂಘಟನೆ ನಶಿಸಿ ಹೋಗಬಾರ್ದು ಬಹಳಷ್ಟು, ಯಾಕಂದ್ರೆ ಹೆಸರುವಾಸಿ ಆಗ್ಬೇಕು. ಇವತ್ತು ರಕ್ಷಣಾ ವೇದಿಕೆ ನಾವು ಹೇಳಿದ್ರು ನಮ್ಮ ಗೌರವಾಧ್ಯಕ್ಷರು, ಇವತ್ತು ಟಿ ಎನ್ ನಾರಾಯಣಗೌಡ ರಕ್ಷಣಾ ವೇದಿಕೆ ಅಂತದೈತಂದ್ರೆ ಇವತ್ತು ನೋಡಿರ್ಬೇಕು, ಬಹಳಷ್ಟು ಸಂಘಟನೆ ಅವರು ಯಾವ ಸಿಎಂ ಮನಿಗೆ ಸದ ಬಿಡಂಗಿಲ್ಲ. ಇವತ್ತು ಡೆಲ್ಲಿಯಲ್ಲಿ ನೋಡಿರ್ಬೇಕು ನೀವು, ಡೆಲ್ಲಿಯಲ್ಲಿ ಹೋರಾಟ ಮಾಡಿದಂತ ಕರ್ನಾಟಕದ ಏಕೈಕ ಸಂಘಟನೆ. ಇವತ್ತು ನಮ್ಮ ಕರ್ನಾಟಕ ಅನ್ಯಾಯ ಆದಾಗ ಇಲ್ಲಿಂದ ಎರಡು ಸಾವಿರ ಜನ, ಎಲ್ಲರೂ ಎರಡು ಸಾವಿರ ಜನ ನಮ್ಮ ಕನ್ನಡಿಗರು ಡೆಲ್ಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ದಾರೆ ನಮ್ಮ ಕರ್ನಾಟಕದವರು. ಇದು ಅಂತ ಸಂಘಟನೆ. ಬಹಳ ಜನ ಬರ್ತಾರೆ, ಒಂದ್ ನಾಲ್ಕು ಜನ ಪುರುಷ ಸಂಘಟನೆ ಮಾಡ್ತಾರ, ಇವತ್ತು ಇರ್ತೈತಿ ನಾಳೆ ಹೋಗೈತಿ. ಬಟ್ ಈ ಸಂಘಟನೆ ಅಂತದಲ್ಲ. ಇವತ್ತು ನಾನು ಅಧ್ಯಕ್ಷ ಚೇಂಜ್ ಆಗ್ಬೋದು ಹೇಳಿದ್ರೆ ನಮ್ಮ ದೇವರಾಜ ಅವರು. ಈಗ ನಾನು ಅಧ್ಯಕ್ಷನಾಗಿಂದ ಮತ್ತೆ ನಾ ಮುಂದಕ್ಕೆ ಮತ್ತೆ ಬೇರೆದವ್ರ ಅವಕಾಶ. ಇದು ಸುತ್ತಲೇ ತಿರುಗುವಂತ ಭೂಮಿಯಾಗಿ ಹೆಂಗಿತ್ತು ಹಂಗೆ ನಾವು ಕೂಡ ಎಲ್ಲರೂ ಸಂಘಟಿತರಾಗಿ ತಿರುಗಿದ್ರೆ ಇವತ್ತು ಗ್ರಾಮ ಘಟಕದ ಅಧ್ಯಕ್ಷ ತಾಲೂಕಾ ಘಟಕದ ಅಧ್ಯಕ್ಷನೂ ಆಗ್ಬೋದು, ಜಿಲ್ಲಾಧ್ಯಕ್ಷನೂ ಆಗ್ಬೋದು. ಅದಕ್ಕೆ ತಮ್ಮ ಎಲ್ಲ ಕಾರ್ಯರೂಪವನ್ನು ಏನ್ ನಾವು ಪಾಪ ನಿಮ್ಗೆ ಲೆಟರ್ ಪಡ್ ಕೊಟ್ಟಿವಲ್ಲ, ನೀವೆಲ್ಲರೂ ಈ ಊರಿನ ಅಭಿವೃದ್ಧಿಯ ವಿಶೇಷವಾಗಿ ಹೋರಾಡ್ರಿ ಅಂತ ಹೇಳಿ ನಮ್ಮೆಲ್ಲರೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.